ಶೇಂಗಾ, ಗೋಡಂಬಿ, ಒಂದು ಗ್ಲಾಸ್ ಉಪ್ಪಿಟ್ಟು ರವೆ, ಕೋಸು, ಕ್ಯಾಪ್ಸಿಕಮ್, ಹಸಿಮೆಣಸಿನ್ಕಾಯಿ, ಈರುಳ್ಳಿ. ಟೊಮಾಟೊ ಇರಲಿಲ್ಲ, ಅದಕ್ಕೆ ಟೊಮಾಟೊ ಹಾಕಲಿಲ್ಲ. ನೋಡಿ, ನಾನು ಉಪ್ಪಿಟ್ಟು ಮಾಡೋದನ್ನು ಮಾಡೋದನ್ನು ತೋರಿಸ್ತೀನಿ ನೋಡಿ. ಸಿಂಪಲ್ಲಾಗಿ ಈಸಿಯಾಗಿ. ನೋಡಿ, ಬಾಣಲೆ ಇಟ್ಟಿದ್ದೀನಿ. ಈಗ ಗ್ಯಾಸ್ ಆನ್ ಮಾಡ್ಕೊತೀನಿ. ಗ್ಯಾಸ್ ಆನ್ ಮಾಡಿದ್ದೀನಿ. ಕಾಯ್ದ ಮೇಲೆ ಇದನ್ನು ಆಲಿವ್ ಆಯಿಲ್ ಹಾಕ್ಕೊತೀನಿ ನಾನು. ನೋಡಿ, ಇದು ಸ್ವಲ್ಪ ಹಾಕ್ಕೊಂಡ್ರು ಸಾಕು. ನೋಡಿ, ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಆಲಿವ್ ಆಯಿಲ್ ಇದು ಸಾಕು ಇದು. ನೋಡಿ, ಆಯಿಲ್ ಹಾಕ್ಕೊಂಡು ಆಯಿಲಿ ಆಲಿವ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಕಾಯಲಿ. ಕಾದ್ಮೇಲೆ ಇವೆಲ್ಲನೂ ಹಾಕ್ಕೋಬೇಕು. ಒಗ್ಗರಣೆ ಕೊಡಬೇಕು. ಸಾಸಿವೆ, ಜೀರಿಗೆ ಹಾಕ್ಕೊತೀನಿ. ನೋಡಿ, ಕಾಯ್ತಾ ಇದೆ. ಈ ಕಡೆ ನೀರು ಕಾಯ್ಸೋಕೆ ಇಟ್ಟಿದ್ದೀನಿ. ಬಿಸಿನೀರು ಹಾಕ್ಕೋಬೇಕು ಆಮೇಲೆ. ನೋಡಿ, ನೀರು ಕಾಯ್ತಾ ಇದೆ. ಈ ಕಡೆ ಒಗ್ಗರಣೆ ಕೊಡ್ತೀನಿ. ನೋಡಿ, ಜೀರಿಗೆ ಸಾಸಿವೆ ಹಾಕ್ಕೊತೀನಿ. ಸಾಸಿವೆ, ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ. ಇದೆಲ್ಲ ಚೆನ್ನಾಗಿ ಚಟಪಟ ಅನ್ನಬೇಕು. ಟೊಮಾಟೊ ಇರಲಿಲ್ಲ, ಅದಕ್ಕೆ ಟೊಮಾಟೊ ಹಾಕಿಲ್ಲ. ನೀವು ಟೊಮಾಟೊ ಆ್ಯಡ್ ಮಾಡ್ಕೊಳ್ಳಿ. ಈಗ ಕರಿಬೇವು ಹಾಕ್ತೀನಿ, ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದು. ನೋಡಿ, ಚಟಪಟ ಚಟಪಟ ಅಂತ ಇದೆ. ಈಗ ಹಸಿಮೆಣಸಿನ್ಕಾಯಿ ಹಾಕೋಣ. ಹಸಿಮೆಣಸಿನ್ಕಾಯಿ, ಈಗ ಹುರಿದ ಶೇಂಗಾ ಗೋಡಂಬಿ ಹಾಕ್ತಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಗೋಡಂಬಿ ಶೇಂಗಾ ಹಾಕಿದ ನಂತರನೇ ಹಸಿಮೆಣಸಿನ್ಕಾಯಿ ಹಾಕ್ಕೋಬೋದು. ನಾನು ಮುಂಚೆನೇ ಹಾಕಿದೆ. ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಈಗ ಶೇಂಗಾ ಗೋಡಂಬಿ ಎಲ್ಲ ಫ್ರೈ ಆಗಿದೆ. ಈಗ ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೀನಿ. ಆಮೇಲೆ ಈರುಳ್ಳಿ ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಬೀನ್ಸು, ಕ್ಯಾರೆಟ್ ಎಲ್ಲ ಹಾಕ್ಕೋಬೋದು.
ನೋಡಿ, ಫ್ರೈ ಆಗ್ತಾ ಇದೆ. ಆಮೇಲೆ ಇಲ್ಲಿ ಹೆಚ್ಚಿಟ್ಟಿರೋ ಕೋಸನ್ನು ಹಾಕ್ಕೊತೀನಿ. ನೋಡಿ, ಕೋಸು ಕೂಡ ಹಾಕ್ಕೊಂಡೆ. ಈ ತರಕಾರಿ ಇದ್ರ ಜೊತೆ ಸರಿ ಹೋಗ್ಬಿಡುತ್ತೆ, ಇದೇ ಜಾಸ್ತಿ ಆಗುತ್ತಲ್ಲ ತರಕಾರಿ, ಅದಕ್ಕೆ ಇಷ್ಟೇ ಕ್ವಾಂಟಿಟಿಲಿ ಹಾಕ್ಕೋಬೇಕು. ಇದೆಲ್ಲ ಒಂದು ಚಿಕ್ಕ ಗ್ಲಾಸು ಕಾಫಿ ಕುಡಿತೀವಲ್ಲ, ಆ ಗ್ಲಾಸಿಂದ ರವೆ ಹಾಕ್ಕೋಬೇಕು. ಇದರಲ್ಲೇ ರವೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ರವೆ ಕೂಡ. ನೋಡಿ, ಈಗ ಹಾಕ್ತೀನಿ ಒಂದು ಗ್ಲಾಸ್ ಇದು ರವೆ. ಈಗ ನೋಡಿ, ತರಕಾರಿ ಜೊತೆಗೆ ರವಾನು ಹಾಕಿ ಫ್ರೈ ಮಾಡಿದ್ದೀನಿ. ಸುಮ್ಮನೆ ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸಳು ಹಾಕ್ಕೋಬೇಕು, ಸುಮ್ಮನೆ ಟೇಸ್ಟಿಗಂತ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಈಗ ತರಕಾರಿ ಜೊತೆಗೆ. ಈಗ ಇದರಿಂದ ಈಗ ನೀರು ಕಾದ್ಬಿಟ್ಟಿದೆ, ಚೆನ್ನಾಗಿ ಕುದೀತಾ ಇದೆ. ಇದನ್ನು ಆಫ್ ಮಾಡ್ತೀನಿ. ಈಗ ಈ ಕುದಿಯೋ ನೀರು ಹಾಕ್ಕೋಬೇಕು, ಮೂರು ಗ್ಲಾಸ್. ಈಗ ಮೂರು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ರೆಡಿ ಆಗ್ತಾ ಇದೆ ಉಪ್ಪಿಟ್ಟು. ನೋಡಿ, ಉಪ್ಪು ಹಾಕ್ತಾ ಇದ್ದೀನಿ. ನಿಮ್ಗೆ ಇನ್ನೂ ಮೆತ್ತಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಉಪ್ಪಿಟ್ಟು ಇದು ನೀರು ಹಾಕ್ಕೋಬೋದು. ಇನ್ನೊಂದು ಸ್ವಲ್ಪ ಸ್ವಲ್ಪ ಮೆತ್ತಗೆ ಬರಲಿ ಅಂತ ನಾನು ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿ, ಇದು ಒಂದು ಸ್ವಲ್ಪ ಕುದೀಲಿ ಅಂತ ಮುಚ್ಚಳ ಮುಚ್ಚಿಟ್ಟಿರ್ತೀನಿ. ಈಗ ಮುಚ್ಚಳ ತೆಗಿತೀನಿ, ಹೇಗೆ ಕುದೀತಾ ಇದೆ ನೋಡಿ. ಈಗ ಆಗ್ತಾ ಬಂತು ಉಪ್ಪಿಟ್ಟು. ನೋಡಿ, ಕೊತ್ತಂಬರಿ ಸ್ವಲ್ಪ ಕೊಬ್ಬರಿ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣಗೆ, ಅದು ಹಾಕಬೇಕು. ಆಮೇಲೆ ನಿಂಬೆಹಣ್ಣು ಹಾಕಬೇಕು. ಈಗ ಕೊತ್ತಂಬರಿ ಹಾಕ್ತಾ ಇದ್ದೀನಿ ಸ್ವಲ್ಪ. ಈಗ ಕೊಬ್ಬರಿ ಹಾಕ್ತಾ ಇದ್ದೀನಿ. ನೋಡಿ, ನಿಂಬೆಹಣ್ಣು ಎಲ್ಲ ಬೀಜ ತೆಗ್ದಿದ್ದೀನಿ.
ನಿಂಬೆಹಣ್ಣು ಹಾಕಿದ್ದೀನಿ ಇದಕ್ಕೆ. ನೋಡಿ, ಉಪ್ಪಿಟ್ಟು ರೆಡಿ ಆಗ್ತಾ ಇದೆ. ಮೇಲೆ ಕೊತ್ತಂಬರಿ ಒಗ್ಗರಿಸಿ ಮತ್ತೆ ಇದನ್ನು ಮುಚ್ಚಿಡಬೇಕು. ಒಂದೆರಡು ನಿಮಿಷ ಅದು ಚೆನ್ನಾಗಿ ಅರಳುತ್ತೆ, ಉಪ್ಪಿಟ್ಟು ಚೆನ್ನಾಗಾಗುತ್ತೆ. ಅದಕ್ಕೆ ಅದು ಮುಚ್ಚಿಟ್ಟಿದ್ದೀನಿ. ಈಗ ನೋಡಿ, ತರಕಾರಿ ಉಪ್ಪಿಟ್ಟು ರೆಡಿಯಾಗಿದೆ. ಈಸಿ ಮೆಥಡಲ್ಲಿ ಮಾಡ್ಬೋದು, ಹೀಗೂ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಾಗಿದೆ ಉಪ್ಪಿಟ್ಟು. ತರಕಾರಿ ಎಲ್ಲ ಹಾಕಿರೋದ್ರಿಂದ ಒಳ್ಳೆ ಹೆಲ್ದಿ ಫುಡ್ ಇದು. ಎಲ್ಲ ಚೆಂದಾಗಿ ಚೆನ್ನಾಗಿ ಬೆಂದಿದೆ ಬೆಂದಿದೆ ಇದು. ನೋಡಿ, ಚೆನ್ನಾಗಿ ಬೆಂದಿದೆ ನೋಡಿ. ಇದನ್ನು ನೋಡಿ, ಗ್ಯಾಸ್ ಆಫ್ ಮಾಡಿದ್ದೀನಿ ಮತ್ತು ಮುಚ್ಚಳ ಮುಚ್ಚಿಟ್ಟಿದ್ದೀನಿ. ಇದನ್ನು ಹಾಗೆ ಒಂದೆರಡು ನಿಮಿಷ ಬಿಟ್ಟು ಸರ್ವ್ ಮಾಡಿಕೊಂಡು ತಿನ್ಬೋದು. ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ನನ್ನ ಚಾನಲನ್ನು ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಉಪ್ಪಿಟ್ಟು ಸರ್ವ್ ಮಾಡ್ತೀನಿ ನೋಡಿ. ನೋಡಿ, ಈಗ ಉಪ್ಪಿಟ್ಟು ರೆಡಿಯಾಗಿದೆ. ನೋಡಿ, ರೆಡಿಯಾಗಿದೆ. ಇದು ಬ ಈಗ ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಚೆನ್ನಾಗಾಗಿದೆ ಉಪ್ಪಿಟ್ಟು. ಇದು ಮುಚ್ಚಿಟ್ಟಿರ್ತೀನಿ ನೋಡಿ. ಇದಕ್ಕೆ ಈ ತುಪ್ಪ ಹಾಕ್ಕೊಂಡು ತಿನ್ಬೇಕು, ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ತುಂಬ ಸುಡ್ತಾ ಇರೋದ್ರಿಂದ ತಿನ್ನೋಕ್ಕಾಗಲ್ಲ, ಆದರೂ ಸ್ವಲ್ಪ ನೋಡ್ತೀನಿ ಆರಿಸಿ ಹೇಗಾಗಿದೆ ಅಂತ. ತುಂಬ ಸೂಪರ್ ಚೆನ್ನಾಗಾಗಿದೆ ಉಪ್ಪಿಟ್ಟು. ಮಾಡಿ ನೋಡಿ, ಬೇಗನೂ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ. ಎಲ್ಲ ತರಕಾರಿ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿದೆ. ನೀವು ಟ್ರೈ ಮಾಡಿ ನೋಡಿ, ಈ ಈ ವಿಧಾನದಲ್ಲಿ ಉಪ್ಪಿಟ್ಟು ಮಾಡಿ ನೋಡಿ, ಚೆನ್ನಾಗಿರುತ್ತೆ. Thank you. ನೋಡಿ, ಉಪ್ಪಿಟ್ಟು ತಿಂತಾ ಇದ್ದೀನಿ.
ತುಂಬ ಚೆನ್ನಾಗಾಗಿದೆ, ನೀವು ಮಾಡಿ ನೋಡಿ. Thank you, thank you very much ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ.